ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಕರನಾರಾಯಣ ದೇವರ ಸೇವೆಯನ್ನು ಆಚರಣೆ ಮಾಡುವುದರಿಂದ ಎಲ್ಲ ವಿಧವಾದ ಅನಿಷ್ಟಗಳು ಪರಿಹಾರ ಆಗುತ್ತೆ. ಅದಕ್ಕೋಸ್ಕರ 48 ದಿವಸಗಳ ಕನಕಾಭಿಷೇಕ ಸೇವೆಯನ್ನು ನೀವು ಮಾಡಿಸಬೇಕು. 48 ದಿವಸಗಳ ಕಾಲವೂ ಕೂಡ ಒಂದು ದಿವಸವೂ ಬಿಡದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕನಕಾಭಿಷೇಕ ಸೇವೆ ಮಾಡಿಸೋದ್ರಿಂದ ನಮ್ಮ ಕಷ್ಟಗಳು ಯಾವುದೇ ಹಂತದಲ್ಲಿ ಇದ್ದರೂ ಕೂಡ ಅದಕ್ಕೆ ಒಂದು ಉತ್ತರ ಸಿಗುತ್ತಾ ಬರುತ್ತೆ. ಹಾಗೂ ಜೀವನದಲ್ಲಿ ನಾವೊಂದು ಹೊಸ ಬದಲಾವಣೆಯನ್ನೇ ನಾವು ಕಾಣ್ತೀವಿ. ಅದಕ್ಕೆ ಕೆಲವೊಂದು ಮಾನಸಿಕವಾಗಿ ನಾವು ಸಿದ್ಧರಾಗಬೇಕಾಗುತ್ತೆ. ನಾವು ಕನಕಾಭಿಷೇಕ ಸೇವೆಯನ್ನು ನಾವು ಕೊಟ್ಟುಬಿಟ್ರೆ ಅದೊಂದು ಯಾಂತ್ರಿಕವಾಗಿ ನಡೆಯುವಂಥ ಒಂದು ಕಾರ್ಯ ಅಲ್ಲ. ಅದು ನಮ್ಮ ಜೀವನದಲ್ಲಿ ಕೆಲವೊಂದು ನಾವು ಅನುಷ್ಠಾನದಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಬೇಕು. ನಮ್ಮ ತಿಳುವಳಿಕೆಯಲ್ಲಿ ಕೆಲವೊಂದು ಬದಲಾವಣೆಗಳು ಆಗಬೇಕು. ಅದರಂತೆ ನಿತ್ಯವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶ್ರೀಕರನಾರಾಯಣ ದೇವರ ಸೇವೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದೇ ಶ್ರೀಕರನಾರಾಯಣ ದೇವರ 1000 ಗುಣಗಳನ್ನು ಹೇಳುವಂಥ ಒಂದು ಸ್ತೋತ್ರ ಇದೆ. ಅದರಿಂದ ಅವರಿಗೆ ಅರ್ಚನೆಯನ್ನು ಮಾಡಬೇಕು 1000 ಕುಸುಮಗಳಿಂದ. ಅದೆಲ್ಲವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯಬೇಕು. ಮತ್ತು ಶ್ರೀಕರನಾರಾಯಣ ದೇವರು ಅನೇಕ ಅವತಾರಗಳನ್ನು ಮಾಡಿದ್ದಾರೆ. ಆ ಎಲ್ಲ ಭಗವಂತನ ಆ ವಿಭೂತಿ ರೂಪಗಳನ್ನು ಧ್ಯಾನದ ಮೂಲಕ ನಾವು ಕಾಣಬೇಕು. ಮತ್ತು ಶ್ರೀಕರನಾರಾಯಣ ದೇವರು ನಮ್ಮ ಭಾರತ ಕ್ಷೇತ್ರದಲ್ಲಿ ಅನೇಕ ಕ್ಷೇತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ ಸಾಧನೆಗೋಸ್ಕರ. ಆ ಎಲ್ಲ ಕ್ಷೇತ್ರಗಳಿಗೆ ನಾವು ಭಕ್ತಿಯಿಂದ ತೆರಳಿ ಅಲ್ಲಿ ತಪಸ್ಸನ್ನು ಆಚರಣೆ ಮಾಡಬೇಕು. ಇದು ಪ್ರಾಕ್ಟಿಕಲ್ಲಾಗಿ ಆಗೋದಿಲ್ಲ, ಆದ್ದರಿಂದ ಧ್ಯಾನದಲ್ಲಿ ಇದನ್ನು ನಾವು ಅನುಷ್ಠಾನ ಮಾಡಬೇಕು. ಹೀಗೆ ಅನುಷ್ಠಾನ ಮಾಡಿದಾಗ ನಾವು ಒಂದು ಕಡೆ ಜ್ಞಾನ ಸಂಪಾದನೆ, ಮತ್ತೊಂದು ಕಡೆ ಶ್ರೀಕರನಾರಾಯಣ ದೇವರ ವಿಶೇಷ ಗುಣಚಿಂತನೆಗಳ ಮೂಲಕವಾಗಿ ಅರ್ಚನೆ, ಹಾಗೂ ಶ್ರೀಕರನಾರಾಯಣ ದೇವರಿಗೆ ಸಂಬಂಧಪಟ್ಟಿರುವಂತೆ ಅನೇಕ ಅವತಾರಗಳ ಕ್ಷೇತ್ರಗಳ ಚಿಂತನೆ, ಹಾಗೂ ನಿತ್ಯವೂ ಸೂರ್ಯೋದಯದ ಸಂದರ್ಭದಲ್ಲಿ ಶ್ರೀಕರನಾರಾಯಣ ದೇವರಿಗೆ ಬಂಗಾರದ ನಾಣ್ಯಗಳಿಂದ ಸೂರುಷ್ಟಿ, ಕನಕಾಭಿಷೇಕ, ಇದೆಲ್ಲವನ್ನು ಮಾಡಬೇಕಾದ್ರೆ ಒಂದೊಂದಕ್ಕೆ ಒಂದೊಂದು ಕಾಲದಲ್ಲಿ ದೇವರು ವಿಶೇಷ ಫಲಗಳನ್ನು ನೀಡ್ತಾನೆ. ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂದರೆ ಅದು ನಿಮಗೆ ಗೊತ್ತು, ಧನುರ್ಮಾಸ ಅಂತ. ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ದೇವರು ಭಾರಿ ಬೇಗ ಪ್ರಸನ್ನನಾಗ್ತಾನೆ, ಅವರಿಗೆ ಅವನು ಸಂಪತ್ತನ್ನು ಕೊಡ್ತಾನೆ. ಧನುರ್ಮಾಸದಲ್ಲಿ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ನಿತ್ಯವೂ ಅನುಷ್ಠಾನ ಮಾಡ್ತಾರೋ ಅವರಿಗೆ ಸಂಪತ್ತು ಸಿಕ್ಕೇ ಸಿಗುತ್ತೆ. ಈ ಬಾರಿಯ ಧನುರ್ಮಾಸದಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. 48 ದಿವಸಗಳ ಕಾಲ ಅಖಂಡವಾಗಿ ಈ ಸೇವೆ ನಡೆಯುತ್ತೆ. ಧನುರ್ಮಾಸ ಇರುವುದು 30 ದಿವಸವಾದರೂ ಕೂಡ ಅದಕ್ಕೆ ಇನ್ನೂ 18 ದಿವಸಗಳನ್ನು ಸೇರಿಸಿ ಒಟ್ಟು ಒಂದು ಮಂಡಲದ ಸೇವೆ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ನವೆಂಬರ್ 27ನೇ ತಾರೀಕಿನಿಂದ ಜನವರಿ 14ನೇ ತಾರೀಕಿನ ತನಕ ಒಟ್ಟು 48 ದಿವಸಗಳ ಕಾಲ ಅಖಂಡವಾಗಿ ಶ್ರೀಕರನಾರಾಯಣ ದೇವರ ಸೇವೆ ಪ್ರಾರಂಭ ಆಗ್ತಾ ಇದೆ.
ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಭೂಲೋಕದಲ್ಲಿ ಅವತಾರವನ್ನು ಮಾಡಿ 48 ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅಂದರೆ ಒಂದು ಮಂಡಲ 48 ಅಂತ ನಮಗೆ ಈಗಾಗಲೇ ಗೊತ್ತಿದೆ. ಆ 48 ಗ್ರಂಥಗಳನ್ನು ಅವರೇನು ರಚನೆ ಮಾಡಿದ್ದಾರೆ, ಎಲ್ಲ ಗ್ರಂಥಗಳಲ್ಲೂ ಕೂಡ ಅವ್ರು ಹೇಳಿರುವಂಥದ್ದು ನಾವು ಜೀವನದಲ್ಲಿ ದೇವರ, ಲಕ್ಷ್ಮೀನಾರಾಯಣ ದೇವರ ಅನುಗ್ರಹವನ್ನು ಪಡೆದುಕೊಳ್ಳುವುದೇ ನಮ್ಮ ಮುಖ್ಯ ಉದ್ದೇಶ ಆಗಿರಬೇಕು. ಅವರ ಅನುಗ್ರಹಕ್ಕಿಂತ ದೊಡ್ಡ ಸಂಪತ್ತು ಇನ್ನೊಂದು ಇಲ್ಲ. ನಾವು ಲಕ್ಷ್ಮೀನಾರಾಯಣ ದೇವರನ್ನೇ ಶ್ರೀಕರನಾರಾಯಣ ದೇವರು ಅಂತ ನಾವು ಕರಿತೀವಿ. ಯಾಕೆಂದರೆ ಲಕ್ಷ್ಮೀನಾರಾಯಣ ದೇವರು 8 ಭುಜಗಳನ್ನು ಧಾರಣೆ ಮಾಡಿದಾಗ ಕೆಳಗಿನ 2 ಕೈಗಳಿಂದ ನಿರಂತರವಾಗಿ ಸಂಪತ್ತನ್ನು ಅವರು ಭಕ್ತರ ಮೇಲೆ, ಭಕ್ತರ ಮನೆಯ ಮೇಲೆ ಅವರು ಸುರಿಸ್ತಾನೇ ಇರ್ತಾರೆ. ಭಕ್ತರನ್ನು ಕಂಡೆ ಬಹಳ ಪ್ರೀತಿಯನ್ನು ಮಾಡುವಂತಹ ವ್ಯಕ್ತಿ ಅವರು ಶ್ರೀಕರ ನಾರಾಯಣ ದೇವರು. ಇಂತಹ ಶ್ರೀಕರ ನಾರಾಯಣ ದೇವರ ಸೇವೆಯನ್ನು ಮಾಡಿದಾಗ ಮಂತ್ರಾಲಯ ಪ್ರಭುಗಳಿಗೆ ಅತ್ಯಾನಂದವಾಗುತ್ತೆ. ಅವರು ಕೂಡ ಪರಮಾನುಗ್ರಹವನ್ನು ನಮಗೆ ಉಂಟು ಮಾಡುತ್ತಾರೆ. ಆದ್ದರಿಂದ ಈ ಬಾರಿಯ ಧನುರ್ಮಾಸದಲ್ಲಿ ನಡೆಯುವಂಥ ಇದೊಂದು ಅಭೂತಪೂರ್ವವಾದ, ನೀವೆಂದೂ ಇದನ್ನು ಅನುಭವಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಉತ್ಕೃಷ್ಟವಾದ ರೀತಿಯಲ್ಲಿ ಈ ಸೇವೆ ಪ್ರಾರಂಭ ಆಗ್ತಾ ಇದೆ. ಇದನ್ನು ನೀವು ಈ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಇದಕ್ಕೆ ಅಪಾರವಾದ ಏನು ನಿಮಗೆ ಖರ್ಚು ಕೂಡ ಇರೋದಿಲ್ಲ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡೆದುಕೊಳ್ಳುವುದಕ್ಕೋಸ್ಕರ ಇಲ್ಲಿ ನೀವು ಕಾಣ್ತಾ ಇರುವಂತಹ ನಂಬರ್ಗೆ ವಾಟ್ಸಾಪಲ್ಲಿ ಒಮ್ಮೆ ಮೆಸೇಜ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ಮತ್ತು ನಿಮ್ಮ ಕಷ್ಟಗಳು ಯಾವುದೇ ರೀತಿಯಲ್ಲಿದ್ದರೂ ನಾವು ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನವನ್ನು ಕೂಡ ನಾವು ಮಾಡ್ತೀವಿ. ನೀವು ಅದರಿಂದ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ, ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಜೀವನವನ್ನು ಮೊಟ್ಟ ಮೊದಲು ನೀವು ಸಾರ್ಥಕವನ್ನಾಗಿ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾ, ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.